ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ತಮಿಳು ನಟ ವಿಶಾಲ್ನ ತಮಿಳಿನ ಪುನೀತ್ ರಾಜ್ಕುಮಾರ್ ಅಂತಾನೂ ಕರೀತಾರೆ. ಯಾಕಂದ್ರೆ ವಿಶಾಲ್ನ ಸಿನಿಮಾಗಳು ಫ್ಯಾಮಿಲಿ ಆಕ್ಷನ್ ಕಂಟೆಂಟ್ಗಳನ್ನು ಹೊಂದಿದ್ದು ಸಸ್ಪೆನ್ಸ್ ಮೂವಿಗಳನ್ನ ಮಾಡಿ ಫೇಮಸ್ ಆಗಿದ್ರು. ಅಪ್ಪು ಸಾವಿನ ನಂತರ Vishal ಪುನೀತ್ ರಾಜ್ಕುಮಾರ್ ಮಾಡುತ್ತಿದ್ದ ಸಮಾಜ ಸೇವೆಗಳನ್ನ ನಾನು ಮುಂದುವರಿಸಿಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ವಿಶಾಲ್ನ ತಂದೆ ಕರ್ನಾಟಕದಲ್ಲಿ ಇದ್ದಿದ್ರಿಂದ ವಿಶಾಲ್ಗೆ kannada ಮಾತಾಡೋದು ಬರ್ತಿತ್ತು. ತಮಿಳಿನ madha gaja raja ಎಂಬ ವಿಶಾಲ್ನ ಸಿನಿಮಾ ಎರಡ್ ಸಾವಿರದ ಹದಿಮೂರರಲ್ಲೇ ಸಂಪೂರ್ಣಗೊಂಡಿತ್ತು. ಕೆಲವೊಂದು ಕಾರಣಗಳಿಂದ ರಿಲೀಸ್ ಆಗದೆ ನಿಂತು ಹೋಗಿತ್ತು. ಆದರೆ ಈಗ ಬರುವ ಸಂಕ್ರಾಂತಿ ಹಬ್ಬದಂದು ತೆರೆಗೆ ಅಪ್ಪಳಿಸಲಿರುವ madha gaja raja ಪ್ರೇಕ್ಷಕರಿಗೆ ಆಘಾತ ಉಂಟು ಮಾಡಿದ್ದಾನೆ. ಅದು ಏನು ಗೊತ್ತಾ? ಆಕ್ಷನ್ ಸಿನಿಮಾಗಳ ಹೀರೋ Vishal ಈಗ ಮೊದಲಿನ ತರ ರಫ್ ಅಂಡ್ ಫಿಟ್ ಆಗಿಲ್ಲ. ನಲವತ್ತೇಳು ವರ್ಷದ Vishal madha gaja raja ಈವೆಂಟ್ ನಲ್ಲಿ ಸಿನಿ ಪ್ರಿಯರಿಗೆ ಶಾಕ್ ಕೊಟ್ಟಿದ್ರು. ಅದೇನಂದ್ರೆ Vishal ನಡೆದಾಡಲು ಕಷ್ಟಪಡುತ್ತಿದ್ರು. ಮೈಕ್ ಹಿಡಿದುಕೊಂಡಿದ್ದ ಅವರ ಕೈ ನಡುಗುತ್ತಾ ಇದ್ವು, ಮಾತುಗಳು ತೊದಲುತ್ತಾ ಇದ್ವು, ಪದೇ ಪದೇ ಬರುತ್ತಿದ್ದ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ ಇದ್ರು. ಇನ್ನೊಬ್ಬರ ಸಹಾಯವಿಲ್ಲದೆ ಸ್ಟೇಜ್ ಮೇಲೆ ಬರೋಕೆ ಸಾಧ್ಯವಿಲ್ಲ ಎಂಬಂತೆ ಕಂಡ ವಿಶಾಲ್ಗೆ ನಿಜಕ್ಕೂ ಏನಾಗಿದೆ? ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ವದಂತಿಗಳು ಸತ್ಯವೋ ಇಲ್ಲ ಸುಳ್ಳು ಅನ್ನೋದನ್ನ ನೋಡೋದಾದ್ರೆ, ಹೌದು, ವಿಶಾಲ್ನ ನೋಡಿದವರಿಗೆಲ್ಲ ಅವರಿಗೆ ಏನೋ ಆಗಿದೆ ಅಂದುಕೊಳ್ಳುವುದು ಕಾಮನ್. Vishal ಬಗ್ಗೆ ಸಿಕ್ಕ ಮಾಹಿತಿಯ ಪ್ರಕಾರ ಅವರಿಗೆ ವೈರಲ್ ಫೀವರ್ ಆಗಿದೆ ಅನ್ನೋದು. ವೈರಲ್ ಫೀವರ್ ಅಂದ್ರೆ ಕೆಲವು ಸೋಂಕುಗಳಿಂದ ಬರುವ ಕಾಯಿಲೆ ಅದು. ಹೆಚ್ಚಿನ ಜ್ವರ, ಕಣ್ಣುಗಳಲ್ಲಿ ಉರಿಯುವಿಕೆ, ತಲೆನೋವು, ದೇಹದ ನೋವು ಮತ್ತು ವಾಂತಿಗಳಿಂದ ತಿಂಗಳುಗಟ್ಟಲೆ ಆವರಿಸಿಕೊಳ್ಳುತ್ತದೆ. ಆದರೆ Vishal ಬಗ್ಗೆ ನಾನಾ ಊಹಾಪೋಹಗಳು ನಡೆಯುತ್ತಿರುವ ಬೆನ್ನಲ್ಲೇ ಅವರಿಗೆ ನರಗಳಿಗೆ ಸಂಬಂಧಿಸಿದ ಸಮಸ್ಯೆ ಉಂಟಾಗಿದೆ ಅನ್ನೋದು. ಇನ್ನ ಕೆಲ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಹತ್ತರ ಬಾಲ ನಿರ್ದೇಶನದಲ್ಲಿ ಬಂದ ಅವನ್ ಇವನ್ ಸಿನಿಮಾದ ಶೂಟಿಂಗ್ ವೇಳೆ ಮರದಿಂದ ಜಾರಿ ಬಿದ್ದಂತ ವಿಶಾಲ್ಗೆ ತಲೆಗೆ ಪೆಟ್ಟು ಬಿದ್ದಿತ್ತಂತೆ. ಆ ಕ್ಷಣಕ್ಕೆ ಹಾಸ್ಪಿಟಲ್ಗೆ ಸೇರಿಸಿದ್ದಾದ್ರೂ ಆಗ ಯಾವುದೇ ತೊಂದರೆ ಕಾಣಿಸಿಕೊಂಡಿಲ್ಲ. ಆದರೆ ದಿನ ಕಳೆದಂತೆ ವಿಶಾಲ್ಗೆ ವಿಪರೀತವಾದ ತಲೆನೋವು ಬರ್ತಾ ಇತ್ತಂತೆ. ಒಂದು ದಿನ ಚೆನ್ನೈನ ಹಾಸ್ಪಿಟಲ್ನಲ್ಲಿ ಚೆಕ್ ಮಾಡಿಸಿದ ಮೇಲೆ ಗೊತ್ತಾಗಿದ್ದು ಬ್ರೈನ್ನಲ್ಲಿರುವ ಒಂದು ನರಕ್ಕೆ ಡ್ಯಾಮೇಜ್ ಆಗಿದೆ ಅಂತ. ಅಲ್ಲಿಂದ ಯು ಎಸ್ ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾನೆ ಇತ್ತ ಬಂದ ಸಿನಿಮಾಗಳನ್ನ ಮಾಡಿಕೊಂಡು ಬರ್ತಾ ಇದ್ರಂತೆ Vishal. ಅದೇನೇ ಆಗ್ಲಿ, Vishal ಎಂತಹ ವ್ಯಕ್ತಿತ್ವದವರೆಂದು ಸಿನಿ ರಸಿಕರಿಗೆ ಗೊತ್ತಿರುವ ವಿಷಯ. ಆದರೆ ಒಳ್ಳೆಯ ವ್ಯಕ್ತಿತ್ವಗಳಿಗೆ ಬಹಳ ಕೆಟ್ಟದಾಗೋ ಕಾಲ ಇದು ಅಂದರೆ ತಪ್ಪೇನಿಲ್ಲ. ಈ ಹಿಂದೆ ಪುನೀತ್ ರಾಜ್ಕುಮಾರ್ಗೂ ಆಗಿದ್ದು ಇದೆ. ದಾನ ಧರ್ಮಗಳಿಗೆ ತಕ್ಕಂತ ಕಾಲ ಅಲ್ಲ ಇದು. ಇವನ್ನೆಲ್ಲ ನೋಡಿದ ಮೇಲಂತೂ ಒಳ್ಳೆಯದನ್ನ ಮಾಡಲೇಬಾರದು ಎಂಬ ತೀರ್ಮಾನಕ್ಕೆ ಬರಬೇಕು ಅನ್ನಿಸೋದ್ರಲ್ಲಿ ಅನುಮಾನವೇ ಇಲ್ಲ. ನಟ ವಿಶಾಲ್ಗೆ ಏನು ಸಮಸ್ಯೆ ಅನ್ನೋ ಪ್ರಶ್ನೆಗೆ ಈವರೆಗೂ ಯಾರಿಂದಲೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಎಲ್ಲ ಬರೀ ಊಹಾಪೋಹಗಳೇ. ಆದರೆ Vishal ಕಡೆಯಿಂದಲೇ ಈ ಬಗ್ಗೆ ಅಧಿಕೃತ ಮಾಹಿತಿ ಬರುವವರೆಗೂ ಏನನ್ನೂ ಹೇಳಲು ಸಾಧ್ಯವಿಲ್ಲ. ಹಾಗೆ madha gaja raja ಸಿನಿಮಾಗೆ ಒಳ್ಳೆಯ ಯಶಸ್ಸು ಸಿಗಲಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.